ಲೋಕಾಪುರ, ರಾಮದುರ್ಗ, ಸೌದತ್ತಿ ಯಲ್ಲಮ್ಮ, ಧಾರವಾಡವರೆಗೆ ರೈಲು ಮಾರ್ಗಕ್ಕೆ ಅಂತಿಮ ಸಮೀಕ್ಷೆಗೆ ಆದೇಶ ಮಾಡಿ. ಬಾಗಲಕೋಟೆ ಜಿಲ್ಲೆ ಲೋಕಾಪುರ ಪಟ್ಟಣದ ರೈಲು ನಿಲ್ದಾಣದಿಂದ ಪ್ಯಾಸೆಂಜರ್ ರೈಲು ಆರಂಭಿಸಲು ಮೇ ಇಪ್ಪತ್ತೆರಡರಂದು ಬಾಗಲಕೋಟೆಯಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಗೆ ಮನವಿ ಸಲ್ಲಿಸಲಾಗುವುದು ಎಂದು ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಕಾಜಿ ಹೇಳಿದರು. ಲೋಕಾಪುರ ರೈಲು ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಾಗಲಕೋಟೆಯಿಂದ ಲೋಕಾಪುರದವರೆಗೆ ರೈಲ್ವೆ ಕಾಮಗಾರಿ ಸುಮಾರು ಒಂದು ಸಾವಿರ ಕೋಟಿ ರು ಖರ್ಚು ಮಾಡಲಾಗಿದೆ. ಆದರೆ ಅಧಿಕಾರಿಗಳ ಮತ್ತು ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಈ ಕಾಮಗಾರಿ ಕುಂಟುತ್ತಾ ಸಾಗಿದೆ ಎಂದರು. ಮುಧೋಳ, ಜಮಖಂಡಿ, ತೇರದಾಳ್, ಮಹಾಲಿಂಗಪುರ, ಬನಹಟ್ಟಿ ಭಾಗದ ಸಾರ್ವಜನಿಕರಿಗೆ ಅನುಕೂಲವಾಗಲು ಶೀಘ್ರದಲ್ಲೇ ಲೋಕಾಪುರದಿಂದ ಪ್ಯಾಸೆಂಜರ್ ರೈಲು ಪ್ರಾರಂಭಿಸಬೇಕು. ಇದರಿಂದ ಬೆಂಗಳೂರಿಗೆ ಮತ್ತು ಹೈದರಾಬಾದ್, ಮುಂಬೈ ಹೋಗಲು ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ ಎಂದರು. ಲೋಕಾಪುರ ರೈಲು ನಿಲ್ದಾಣದಲ್ಲಿ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಕಾಜಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಯುವ ಮುಖಂಡ ಗುರುರಾಜ್ ಉದುಪುಡಿ ಮಾತನಾಡಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭವಾದ ಬಾಗಲಕೋಟೆ ಕುಡಚಿ ರೈಲ್ವೆ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ನವನಗರ, ಸೂಳಿಕೇರಿ, ಚಿಕ್ಕಶೆಲ್ಲಿಕೇರಿ, ಕೆರಕಲಮಟ್ಟಿ ಮತ್ತು ಖಜ್ಜಿಡೋಣಿ ರೈಲು ನಿಲ್ದಾಣಗಳು ಧೂಳು ತಿಂದು ಕಟ್ಟಡಗಳು ಶಿಥಿಲಾವಸ್ಥೆಗೊಂಡಿವೆ. ಆದಷ್ಟು ಬೇಗನೆ ಲೋಕಾಪುರದವರೆಗೆ ಪ್ಯಾಸೆಂಜರ್ ರೈಲು ಪ್ರಾರಂಭಿಸಬೇಕು ಎಂದರು. ರೈತ ಮುಖಂಡ ಸುಭಾಷ್ ಶಿರ್ಬೂರ್ ಮಾತನಾಡಿ, ಲೋಕಾಪುರದಿಂದ ಕುಡಚಿಯವರೆಗೆ ಬಾಕಿ ಉಳಿದ ಎಲ್ಲ ಕಾಮಗಾರಿಗಳನ್ನು ಏಕಕಾಲದಲ್ಲೇ ತುಂಡು ಗುತ್ತಿಗೆ ನೀಡಿ ಕಾಮಗಾರಿ ಪೂರ್ಣಗೊಳಿಸಬೇಕು. ಲೋಕಾಪುರದಿಂದ ರಾಮದುರ್ಗ, ಸೌದತ್ತಿ ಯಲ್ಲಮ್ಮ, ಧಾರವಾಡವರೆಗೆ ನೂತನ ರೈಲು ಮಾರ್ಗದ ಅಂತಿಮ ಸಮೀಕ್ಷಾ ವರದಿಗೆ ಆದೇಶ ಮಾಡಬೇಕು ಎಂದು ಒತ್ತಾಯಿಸಿದರು. ಸುಭಾಷ್ ಶಿರಬೂರ್, ಅರುಣ್ ನರಗುಂದ್, ಮಹೇಶ್ ಹುಗ್ಗಿ, ಗುಲಾಬ್ ಸಾಬ್ ಅತ್ತಾರ್, ನೀಲೇಶ್ ಬನ್ನೂರ್, ಲೋಕಣ್ಣ ಉಳ್ಳಾಗಡ್ಡಿ, ಮೈನುದ್ದೀನ್ ಖಾಜಿ ಇನ್ನಿತರರು ಉಪಸ್ಥಿತರಿದ್ದರು.
ಯಾವ ಗಾಡಿ ಬಂದ?
ಈಗಾಗಲೇ ಭಾರಿ ಪ್ರಮಾಣದೊಳಗೆ ಲೋಕಾಪುರದಿಂದ ಪ್ಯಾಸೆಂಜರ್ ರೈಲು ಪ್ರಾರಂಭ ಆಗ್ಬೇಕಂತೇಳಿ ಬಾಗಲಕೋಟೆ ಜಿಲ್ಲೆಯ ಜನರ ಒತ್ತಾಯದ ಜೊತೆಗೆ ಲೋಕಾಪುರದಿಂದ ಏಕಕಾಲಕ್ಕೆ ಕುಡಚಿವರೆಗೂ ಕಾಮ ರೈಲ್ವೆ ಕಾಮಗಾರಿ ಪೂರ್ಣ ಪ್ರಮಾಣದಾಗ ಪ್ರಾರಂಭಿಸಬೇಕಂತ ನಮ್ಮ ಬಾಗಲಕೋಟೆ, ಬೆಳಗಾವಿ ಜಿಲ್ಲೆಯ ಜನರ ಒತ್ತಾಯ ಆಗಿದೆ. ಅದರಂತೆ ಲೋಕಾಪುರದಿಂದ ಧಾರವಾಡ, ಸೌದತ್ತಿ ಯಲ್ಲಮ್ಮ, ರಾಮದುರ್ಗ ಮಾರ್ಗವಾಗಿ ಈಗಾಗಲೇ ಸರ್ವೆ ಆಗಿ ಹೋಗಿದೆ. ಆ ನಿಟ್ಟೊಳಗ ಕೇಂದ್ರ ಸರ್ಕಾರ ಮಾನ್ಯ ವಿ ಸೋಮಣ್ಣ ಅವರು ಇವತ್ತು ಮನಸ್ಸು ಮಾಡಿದ್ರೆ ಅಂತಿಮ ಸಮೀಕ್ಷಾ ವರದಿಗೆ ಆದೇಶ ಮಾಡಬಹುದಾಗಿದೆ. ಆ ನಿಟ್ಟೊಳಗ ಇಪ್ಪತ್ತೆರಡನೇ ತಾರೀಕಿಗೆ ನಡೆಯುವಂಥ ಒಂದು ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ರೈಲು ನಿಲ್ದಾಣ ಉದ್ಘಾಟನೆ ಮಾಡಕ್ಕೆ ಏನು ಬರಾಕತ್ತಾರಲ್ಲ, ಅವತ್ತ ಲೋಕಾಪುರದಿಂದ ಧಾರವಾಡ ರೈಲ್ವೆ ಮಾರ್ಗಕ್ಕೆ ಅಂತಿಮ ಸಮೀಕ್ಷೆಗೆ ಆದೇಶ ಮಾಡಬೇಕಂತೇಳಿ ನಾ ಮಾನ್ಯ ಸಚಿವರಿಗೆ ಒತ್ತಾಯನ ಮಾಡ್ತೀನಿ. ಅದರಂತೆ ಕುಡಚಿವರೆಗೂ ಏಕಕಾಲಕ್ಕೆ ತುಂಡು ಗುತ್ತಿಗೆ ಆಧಾರದ ಮೇಲೆ ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ಗೆ ಒಬ್ಬೊಬ್ಬ ಗುತ್ತೇದಾರನ್ನು ನೇಮಕ ಮಾಡಿ ಇಪ್ಪತ್ತಾರನೇ ಇಸ್ವಿ ಒಳಗಾಗಿ ಇದು ಯೋಜನೆ ಪೂರ್ಣಗೊಳಿಸಬೇಕಂತ ಹೇಳಿ ಮಾನ್ಯ ಸಚಿವರಲ್ಲಿ ಮತ್ತು ಮಾನ್ಯ ರಾಜ್ಯ ಸರ್ಕಾರ ಭೂಮಿ ಕೊಡುವ ವಿಷಯ ಬಂದಾಗ ಅವ್ರು ಭೂಮಿ ಕೊಡ್ರಿ ಅಂತೇಳಿ ಒತ್ತಾಯನ ಮಾಡ್ತೀನಿ. ನಾನು ಕುತುಬುದ್ದೀನ್ ಕಾಜಿ, ನಮಸ್ಕಾರ.